ಬ್ರಹ್ಮಂಗೆ ದೇವಸ್ಥಾನ ಕಟ್ಟಕ್ಕಾಗಲ್ವಲ್ಲ, ಹಾಗಾಗಿ ಮರದ ಕೆಳಗಡೆ ಇಟ್ಟಿದ್ದಾರೆ. ನಮಸ್ಕಾರ ವೀಕ್ಷಕರೇ, ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಎಲ್ಲೋ ಬೋರ್ಡ್ ಗಾಡಿಗೆ ಬಾಡಿಗೆ ಬಂದಿದ್ದೀನಿ. ಅದು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂದರೆ ತಮಿಳ್ನಾಡಿಗೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದು ಅಡ್ರೆಸ್ ಯಾವುದು ಅನ್ನೋದು ನನಗೆ ಕೂಡ ಗೊತ್ತಿಲ್ಲ. ಬನ್ನಿ, ನಿಮಗೆ ಹೋಗ್ತಾ ಹಂಗೆ ತಿಳಿಸ್ಕೊಡ್ತೀನಿ. ಇಲ್ಲಾಂದರೆ ಈಗ ಆಲ್ರೆಡಿ ಸಂಜೆ ಒಂದು ಐದು ಗಂಟೆ ಆಗಿದೆ. ನಾವು ಹೋಗೋಷ್ಟ್ರಲ್ಲಿ ಮೋಸ್ಟ್ಲಿ ನೈಟ್ ಆಗ್ಬೋದು. ಅಲ್ಲೇ ದೇವಸ್ಥಾನ ಯಾವುದು ಅನ್ನೋದೇ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ನೋಡಿ, ಈಗ ತಾನೇ ಹೊಸೂರು ಬಿಟ್ಟು ಮುಂದೆ ಬಂದು ಕೃಷ್ಣಗಿರಿಗಿನ್ನ ಒಂದು ಸ್ವಲ್ಪ ಹಿಂದಗಡೆ ಅಲ್ಲಿ ಟೀ ಕುಡಿಯೋಣ ಅಂತ ಅಂಗಡಿಗೆ ನಿಲ್ಸಿದ್ರು. ಟೀ ಅಂಗಡಿಗೆ ಹಾಕಿದ್ದೆ. ಈಗ ಟೀ ಎಲ್ಲ ಕುಡ್ಕೊಂಡು ನೆಕ್ಸ್ಟು ಸೇಲಂ ಬಿಟ್ಟು ಮುಂದೆ ಅಂತೆ ದೇವಸ್ಥಾನ ಇರೋದು, ನಾನು ನೋಡಿಲ್ಲ. ಬನ್ನಿ ಹೋಗೋಣ, ನಿಮಗೂ ಆ ದೇವಸ್ಥಾನ ತೋರಿಸ್ತೀನಿ. ನೋಡಿ, ಕೃಷ್ಣಗಿರಿಗಿನ ಮುಂದೆ ಊಟಕ್ಕೆ ಅಂತ ಹಾಕಿದ್ವಿ. ನಾನು ಉತ್ತಪ್ಪ ದೋಸೆ ತೊಗೊಂಡಿದ್ದೀನಿ. ಅದಕ್ಕೆ ದಾಲು, ಎರಡು ಥರ ಚಟ್ನಿ, ಇನ್ನೊಂದು ಟೊಮೊಟೊ ಚಟ್ನಿಯನ್ನು ಕೊಟ್ಟಿದ್ದಾರೆ. ಬನ್ನಿ ಊಟ ಮಾಡಿಕೊಂಡು ಸೀದಾ ಅವರೆಲ್ಲ ಹೇಳ್ತಾರೋ ಅಲ್ಲಿ ಹೋಗೋಣ.
ಗಮ್ಮತ್ ಪಚ್ಚಿ ಬೇಕು ಏನದಿಯಾ? ಕತ್ಲಾಯ್ತು.
ನೋಡಿ, ಇದೇ ದೇವಸ್ಥಾನಕ್ಕೆ ಕರ್ಕೊಂಬಂದಿರೋದು. ಈ ದೇವಸ್ಥಾನದ ಬಗ್ಗೆ ಏನೂ ಗೊತ್ತಿಲ್ಲ, ಅವ್ರನ್ನೇ ಏನು ಹೇಳ್ತಾರೆ ಕೇಳ್ಬಿಟ್ಟು ಹೇಳ್ತೀನಿ. ಈ ಊರ ಹೆಸ್ರು ಕೂಡ ಆಲ್ಮೋಸ್ಟ್ ಇಲ್ಲ ತಮಿಳಲ್ಲಿ ಬರೆದಿದೆ, ಗೊತ್ತಾಗಲಿಲ್ಲ. ಅಲ್ಲೂ ಅಷ್ಟೇ ನೋಡಿ, ಕಾಣಿಸ್ತಿಲ್ಲ ಅದು ನಿಮಗೆ. ಕೇಳ್ಬಿಟ್ಟು ಇದ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಳ್ತೀನಿ, ಬನ್ನಿ. ನೋಡಿ, ಕಸ್ಟಮರು ಬನ್ನಿ ನಮ್ಮ ಜೊತೆನೇ ಮನೆಕೊಳ್ಳಿ, ಕಾರಲ್ಲಿ ಮನೆಕೊಂತೀರ ಅಂತ ಕರೆದ್ರು. ನೋಡಿದ್ರೆ ಇಷ್ಟು ದೊಡ್ಡ ಹಾಲ್ ನಾನು ಒಬ್ಬನಿಗೆ ಕೊಟ್ಬಿಟ್ಟಿದ್ದಾರೆ ನೋಡಿ, ಮನೆ ಕೊಳ್ಳಿ ಅಂತ. ಅಲ್ಲಿ ನಾನೇ ಹಾಸ್ಬಿಟ್ಟು ಬಂದಿರೋದು. ಎಷ್ಟು ದೊಡ್ಡ ಜಾಗ ಬಿಟ್ಟಿದ್ದಾರೆ. ಐವತ್ತು ಜನ ಮನೆ ಅಥವಾ ನಾನು ಒಬ್ಬನಿಗೆ ಮನೆ ಕೊಳಕ್ಕೆ ಬಿಟ್ಟಿದ್ದಾರೆ ನೋಡಿ. ಬನ್ನಿ, ನಿಮಗೆ ಬೆಳಗ್ಗೆ ಸಿಗ್ತೀನಿ. ಈ ದೇವಸ್ಥಾನದ ಬಗ್ಗೆ ಏನಾರ ಮಾಹಿತಿ ಗೊತ್ತಾರೆ ನಿಮ್ಗೆ ಹೇಳ್ತೀನಿ. ನೋಡಿ, ನಿಮಗೆ ರಾತ್ರಿ ಬಂದೆ ಅಂತ ಅನ್ನಲ್ಲ ದೇವಸ್ಥಾನ, ಆ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಕೊಡುಮುಡಿ ಟೆಂಪಲ್ ಅಂತ. ಆ ದೇ ಊರ ಹೆಸರು ಕೂಡ ಕೊಡಿಮುಡಿ ಅಂತ ಹೆಸರು. ಆ ದೇವಸ್ಥಾನದ ಮುಂಭಾಗನೇ ನೋಡಿ ಕಾವೇರಿ ನದಿ ಹರಿಯುತ್ತೆ. ನೋಡಿ, ಹರಿತಾ ಇದೆ ಕಾವೇರಿ ನದಿ. ಇದು ಕಾವೇರಿ ನದಿ ಹತ್ರನೇ ಇದೆ. ಈ ದೇವಸ್ಥಾನದಲ್ಲಿ ಏನಪ್ಪ ವಿಶೇಷ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವರು ಇದಾವಂತೆ ಒಳಗಡೆ. ನೋಡಿ, ಇಲ್ಲಿ ನದಿ ಹತ್ರ ಗಜರಾಜ ಕೂಡ ಅವನೇ, ಎಲ್ಲರಿಗೂ ಆಶೀರ್ವಾದ ಮಾಡ್ತಾವನೆ.
ನೋಡಿ, ಈ ದೇವಸ್ಥಾನದಲ್ಲಿ ಯಾವುದೇ ರೀತಿ ಕಷ್ಟ ಇರಲಿ, ಆಮೇಲೆ ಮದುವೆ ಆಗ್ದಲ್ಲದೆ ಇರಲಿ, ಆಮೇಲೆ ಸಸ್ ಸರ್ಪದೋಷ ಅವು ಇವು ಏನೇ ಇದ್ರೂ ಈ ದೇವಸ್ಥಾನದಲ್ಲಿ ಪರಿಹಾರ ಆಗುತ್ತಂತೆ. ಒಂದೊಂದು ದೋಷಕ್ಕೆ ಒಂದೊಂದು ಥರ ಇಲ್ಲಿ ಪೂಜೆ ಇರುತ್ತಂತೆ. ಈ ಕುಕ್ಕೆ ಸುಬ್ರಹ್ಮಣ್ಯದಲ್ಲೆಲ್ಲ ಮಾಡ್ತಾರಲ್ಲ ಪೂಜೆ, ಆ ಥರ ಪೂಜೆ ಇರುತ್ತಂತೆ ಇಲ್ಲೂ. ಆಮೇಲೆ ಯಾರಿಗಾನ ಕಷ್ಟ ಇದ್ದರೆ ನೋಡಿ, ಅಲ್ಲಿ ಅಂಗಡಿ ಇದಾವಲ್ಲ, ಅಲ್ಲಿ ಗೊಂಬೆ ಸಿಗ್ತವಂತೆ. ಗಂಡು ಅಥವಾ ಹೆಣ್ಣು ಎರಡು ಗೊಂಬೆ ಸಿಗುತ್ತಂತೆ. ನೀವು ಹೆಣ್ಣಾಗಿದ್ರೆ ಹೆಣ್ಣು ಗೊಂಬೆನ, ಇಲ್ಲ ಗಂಡಾಗಿದ್ರೆ ಗಂಡು ಗೊಂಬೆನ ತಗೊಂಡು ನಿಮ್ದು ಹಳೆ ಬಟ್ಟೆ ಯಾವ್ದಾನ ಇರುತ್ತಲ್ಲ ಅದನ್ನು ಕಟ್ಬಿಟ್ಟು, ಈಗ ಕಾವೇರಿ ನದಿ ಹತ್ರದಿಂದ ಬಂದ್ವಲ್ಲ ಅಲ್ಲಿ, ಆ ನದಿಗೆ ಹೋಗ್ಬಿಟ್ಟು ತಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಮೂರು ಸತಿ ಮುಳುಗ್ಬಿಟ್ಟು ಬಿಟ್ಬಿಟ್ಟು ಬಂದು ಆಮೇಲೆ ದೇವ್ರ ದರ್ಶನ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ ಅಂತ ಈ ದೇವಸ್ಥಾನದ ವಿಶೇಷ. ಬನ್ನಿ, ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆದರೆ ನಿಮಗೂ ಕೂಡ ತೋರಿಸ್ತೀನಿ, ದೇವ್ರ ದರ್ಶನ ಮಾಡಿಸ್ತೀನಿ. ಇದು ತಮಿಳ್ನಾಡಾಗಿರೋದ್ರಿಂದ ಕಷ್ಟ ಅನಿಸುತ್ತೆ. ನಮ್ಮ ಕಡೆ ಆದ್ರೇನೋ ಒಂದು ಮ್ಯಾನೇಜ್ ಮಾಡ್ಬೋದು, ಬೇರೆ ಕಡೆ ಎಲ್ಲ ಹಂಗೆ ಮಾಡೋಕ್ಕಾಗಲ್ಲ. ಬನ್ನಿ, ಆದರೂ ಟ್ರೈ ಮಾಡ್ತೀನಿ. ಮೂರು ದೇವರು ಇದ್ದಾವೆ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಯಾರು ಸಿಗ್ತಾರೋ ಗೊತ್ತಿಲ್ಲ. ಬನ್ನಿ, ಇದು ಶಿವನ್ ಟೆಂಪಲ್ಲು ಹೋಗ್ತಾ ಇದ್ದೀವಿ. ವಿಡಿಯೋ ಮಾಡಕ್ಕೆ ಬಿಡ್ತಾರಲ್ವ ಗೊತ್ತಿಲ್ಲ, ನೋಡೋಣ ಬನ್ನಿ. ದೇವಸ್ಥಾನದೊಳಗಡೆ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ. ದಕ್ಷಿಣಾಮೂರ್ತಿ
ನೋಡಿ, ಈ ಶಿವಲಿಂಗನೂ ಕೂಡ ಗರ್ಭಗುಡಿಲಿರೋ ತರ ಶಿವಲಿಂಗ ಇದು. ನೋಡಿ, ಇದು ಬ್ರಹ್ಮದೇವ ಇದು. ಆದ್ರೆ ಶಿವನ ದೇವಸ್ಥಾನದೊಳಗಡೆ ಇದೆ ಬ್ರಹ್ಮದೇವ. ಬ್ರಹ್ಮಂಗೆನೆ ಸಪರೇಟ್ ದೇವಸ್ಥಾನ ಇದೆ ಅಂತ ಹೇಳ್ತಾರೆ ಇಲ್ಲಿ. ಬನ್ನಿ, ಅದ್ಯಾವ್ದು ಹುಡುಕಿ ನೋಡೋಣ.
ನೋಡಿ, ಈ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನದೊಳಗಡೆನೂ ಕೂಡ ಅಷ್ಟೇ ಮೂರು ಜನ ಶಕ್ತಿ ದೇವತೆಗಳಿದ್ದಾರೆ. ಅದು ಯಾರ್ಯಾರು ಅಂದರೆ ಪಾರ್ವತಿ, ಸರಸ್ವತಿ ಮತ್ತು ಲಕ್ಷ್ಮಿ ಒಳಗಡೆ ಇದ್ದಾರೆ. ವಿಡಿಯೋ ಮಾಡಕ್ ಬಿಡಲಿಲ್ಲ. ಈಗ ಎದುರುಗಡೆ ಕಾಣಿಸ್ತಿರೋದು ಪಾರ್ವತಿ ದೇವಿದು ಇದು. ಆದರೆ ವಿಡಿಯೋ ಝೂಮ್ ಮಾಡಿದ್ರೆ ತೆಗಿಯೋಕ್ಕಾಗ್ತಿಲ್ಲ. ಈ ದೇವಸ್ಥಾನದಲ್ಲಿ ಇದ್ದಾವೆ, ವಿಡಿಯೋ ಮಾಡಕ್ ಬಿಡಲಿಲ್ಲ. ದರ್ಶನ ಮಾಡ್ಕೊಂಡ್ ಬಂದೆ, ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಬನ್ನಿ, ಇನ್ನೂ ಏನೇನು ಇದ್ದಾವೆ ನೋಡೋಣ ಈ ದೇವಸ್ಥಾನದೊಳಗಡೆ. ನೋಡಿ, ಬ್ರಹ್ಮಂದು ಇಲ್ಲೊಂದು ದೇವಸ್ಥಾನ ಇದೆ ಈ ದೊಡ್ಡ ಮರದ ಕೆಳಗಡೆ.
ಈಗ ನೋಡ್ತಾ ಇದ್ದೀರಲ್ಲ ನೋಡಿ, ಇದೇ ಬ್ರಹ್ಮಂದು ವಿಗ್ರಹ. ಇದೇ ಅಂತೆ ಬ್ರಹ್ಮಂದು ಮೇನ್ ದೇವಸ್ಥಾನ. ಬ್ರಹ್ಮಂಗೆ ದೇವಸ್ಥಾನ ಕಟ್ಟಕ್ಕಾಗಲ್ವಲ್ಲ, ಹಾಗಾಗಿ ಮರದ ಕೆಳಗಡೆ ಇಟ್ಟಿದ್ದಾರೆ.
ನೋಡಿ, ಇಲ್ಲೊಂದು ಬ್ರಹ್ಮ ದೇವಸ್ಥಾನ ಇದೆ. ನೋಡಿ, ಈಗ ತಾನೇ ದರ್ಶನ ಮುಗಿಸ್ಕೊಂಡ್ವಿ. ಇನ್ನೇನು ಹೊರಡೋಣ ಅಂತ ಹೋಗ್ತಾ ಇದ್ದೀವಿ ರೂಮ್ ಹತ್ರಕ್ಕೆ. ಈಗ ರೂಮ್ ಹತ್ರಕ್ಕೆ ಹೋದ್ಮೇಲೆ ಸೀದಾ ಹೊರಡ್ತೀವಿ. ರೋಡಲ್ಲಿ ಯಾವನ ಇನ್ನೂ ಯಾವನ ದೇವಸ್ಥಾನ ಸಿಕ್ಕರೆ ನಿಮಗೆ ತೋರಿಸ್ತೀನಿ. ಅವರು ಯಾವುದೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ. ಯಾವ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತ ಬನ್ನಿ, ನಿಮಗೆ ತೋರಿಸ್ತೀನಿ. ಬನ್ನಿ, ಹೋಗಿ ಲಗೇಜೆಲ್ಲ ಎತ್ಕೊಂಬಂದು ನಮ್ಮ ಗಾಡಿ ಹತ್ತೋಣ. ನೋಡಿ, ನೆಕ್ಸ್ಟ್ ಆ ದೇವಸ್ಥಾನ ಬಿಟ್ಟು ಎಲ್ಲಿಗೆ ಬಂದ್ವಪ್ಪ ಅಂದರೆ ನಾಮಗಲ್ಲಿಗೆ ಬಂದ್ವಿ. ನಾಮಗಲ್ಲಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆಯಂತೆ, ಅದಕ್ಕೋಸ್ಕರ ನೋಡೋಣ ಅಂತ ಬಂದ್ವಿ. ಆದರೆ ಅಲ್ಲಿ ನಿಲ್ಸೋಕ್ಕೆ ಪಾರ್ಕಿಂಗ್ ಇಲ್ದಿದ್ದಕ್ಕೆ ಪಾರ್ಕಿಂಗ್ ಸ್ವಲ್ಪ ನೋಡಿ ದೂರ ಇದೆ. ಬಂದು ಪಾರ್ಕಿಂಗಲ್ಲಿ ನಿಲ್ಸ್ಕೊಂಡಿದ್ದೀನಿ. ಅಲ್ಲಿಗೆ ಹೋಗಿ ಬರೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲೂ ಹೋಗಿಲ್ಲ, ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದಮೇಲೆ ಸೀದಾ ನೆಕ್ಸ್ಟ್ ಎಲ್ಲಿಗೆ ಹೇಳ್ತಾರೆ ನೋಡಿಕೊಂಡು ಊರಿಗಂದರೆ ಊರಿಗೆ ಹೊರಡೋದು, ಇಲ್ಲ ಇನ್ಯಾವ್ದಾನ ಬೇರೆ ಪ್ಲೇಸ್ ಐತೆ ಅಂದರೆ ಅಲ್ಲಿಗೆ ಹೋಗೋದು. ಬನ್ನಿ, ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ, ಹೋಗೋತ್ತವೆಲ್ಲ ನಿಮಗೆ ಏನಾನ ಒಂದು ತೋರಿಸ್ತೀನಿ. ನೋಡಿ, ವೆಜ್ ಬಿರಿಯಾನಿ ತಿಂತಾ ಇದ್ದೀನಿ.
ನೋಡಿ, ತಮಿಳ್ನಾಡಲ್ಲಿ ಯಾವ ಥರ ಇದೆ ಗೋಲಿ ಸೋಡಾ ಅಂದರೆ ಪ್ಲಾಸ್ಟಿಕ್ ಬಾಟ್ಲಲ್ಲಿದೆ. ಎಲ್ಲ ಗಾಜಿನ ಬಾಟ್ಲಲ್ಲಿ ಕೊಟ್ಟರೆ ಇವ್ರು ನೋಡಿ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಮಾಡಿದ್ದಾರೆ. ಮೂವತ್ತು ರೂಪಾಯಿದು ಒಂದು ಪ್ರೈಸು. ನೋಡಿ ಯಾವ ಥರ ತಲೆ ಓಡಿಸಿದ್ದಾರೆ ನೋಡಿ. ಎಲ್ಲ ಗಾಜಿನ ಬಾಟ್ಲಲ್ಲಿ ಕೊಟ್ಟರೆ ಇವರು ಪ್ಲಾಸ್ಟಿಕ್ ಡಬ್ಬದಲ್ಲಿ ಕೊಟ್ಟವ್ರೆ. ಬನ್ನಿ ಓಪನ್ ಮಾಡೋಣ. ಅದು ಗೋಲಿ ಸೋಡಾ ಇದು.
ಇದೇ ಥರ ಸೋಡಾಗಳು ನಮ್ಮ ಕರ್ನಾಟಕದಲ್ಲಿ ಕೂಡ ಸಿಗ್ತವೆ. ಗೋಲಿ ಸೋಡಾಗಳು ಎಲ್ಲ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಮಾಡ್ತಾ ಇದ್ದಾರೆ.
ಏನು ಇಷ್ಟೊಂದು ಸ್ಟ್ರಾಂಗ್ ಆಗೈತೆ ನೋಡಿ, ಗೋಲಿ ಒಳಗಡೆ ಬಿತ್ತು.
ನೋಡಿ, ಈಗ ತಾನೇ ಕಸ್ಟಮರ್ನ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ ನಾನು.
ಬಾಡಿಗೆ ಎಲ್ಲ ಕ್ಲಿಯರ್ ಮಾಡಿದ್ರು. ಈ ವಿಡಿಯೋ ನಿಮ್ಗೆ ಏನಾನ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.